ನಮಸ್ಕಾರ ಗೆಳೆಯರೇ, ನಮ್ಮ ಜನಸೇವಾ ಚಾನಲ್ಗೆ ಸ್ವಾಗತ. ನೀವು ಈ ಕೂಡಲೇ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ನೀಡಿದರೆ ಮೊದಲಿಗೆ ನೀವು ನಮ್ಮ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದಾಗಿ ನಮ್ಮ ಲೇಟೆಸ್ಟ್ ವಿಡಿಯೋಗಳನ್ನು ಎಲ್ಲರಿಗಿಂತ ಮೊದಲು ನೀವು ನೋಡಬಹುದು. ಗೆಳೆಯರೇ, ನಮ್ಮ ಜೀವನದಲ್ಲಿ ಹಣ ಸಂಪಾದನೆ ಮಾಡ್ಕೋಬೇಕು ಎಂಬುದು ತುಂಬ ಇಂಪಾರ್ಟೆಂಟ್. ಹಾಗಾದರೆ ಲೈಫ್ ಟೈಮ್ ಹಣ ಮಾಡೋ ಅಪಾರ್ಚುನಿಟಿ ಭಾಳ ಕಡಿಮೆ ಜನರಿಗೆ ದೊರೆಯುತ್ತೆ. ಇದೇ ರೀತಿ ಒಂದು ಲೈಫ್ ಟೈಮ್ ಸೆಕ್ಯೂರಿಟಿ, ಇದರಿಂದ ನಿಮ್ಮ ಫ್ಯಾಮಿಲಿ ನಾಲ್ಕನೇ ತಲೆಮಾರಿನಷ್ಟು ಇನ್ಕಮನ್ನು ಪಡೆದುಕೊಳ್ಳುವ ಅವಕಾಶವನ್ನು ನಾನು ಈ ವಿಡಿಯೋದಲ್ಲಿ ತಂದಿದ್ದೇನೆ. ಈ ವಿಡಿಯೋನ ಕೊನೆಯವರೆಗೆ ನೋಡಿ. ಇನ್ಕಮ್ ಏನು, ಬಿಸ್ನೆಸ್ ಏನು? ಬಿಸ್ನೆಸ್ ಅಂದರೆ ಗೆಳೆಯರೇ ಗ್ಯಾಸ್ ಏಜೆನ್ಸಿ. ಅದು ಹೇಗೆ ದೊರೆಯುತ್ತೆ ಗ್ಯಾಸ್ ಡೀಲರ್ಶಿಪ್ ಏಜೆನ್ಸಿ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುತ್ತೇನೆ. ಪೂರ್ತಿ ರೂಲ್ಸ್ ರೆಗ್ಯುಲೇಷನ್ ಏನು ಮತ್ತು ಅಪ್ಲೈ ಪ್ರೊಸೆಸ್ ಹೇಳಿಕೊಡುತ್ತೇನೆ. ಹೇಗೆ ನಿಮಗೆ ದೊರೆಯುತ್ತೆ ಗ್ಯಾಸ್ ಏಜೆನ್ಸಿ, ಏನೆಲ್ಲ ಪ್ರೊಸೆಸ್ ಇದೆ ಎಂಬುದನ್ನು ತಿಳಿಸುತ್ತೇನೆ. ಬನ್ನಿ ಗೆಳೆಯರೇ, ಇದರ ಬಗ್ಗೆ ತಿಳಿಯೋಣ. ಈ ಗ್ಯಾಸ್ ಏಜೆನ್ಸಿ ಯಾವ ಯಾವ ಕಂಪನಿಗಳ ಮೂಲಕ ದೊರೆಯುತ್ತೆ ಮತ್ತು ಹೇಗೆ ಅಪ್ಲೈ ಮಾಡುವುದು ನೋಡೋಣ. ಆಲ್ ಓವರ್ ಇಂಡಿಯಾದಲ್ಲಿ ಮೂರು ಕಂಪನಿಗಳ ಮುಖಾಂತರ ಗ್ಯಾಸ್ ಏಜೆನ್ಸಿ ನೀಡಲಾಗುತ್ತೆ. ಮೊದಲನೆಯದಾಗಿ ಎಚ್ ಪಿ, ಎರಡನೆಯದು ಇಂಡಿಯನ್ ಹಾಗೂ ಭಾರತ್ ಗ್ಯಾಸ್. ಮೂರು ಗ್ಯಾಸ್ ಕಂಪನಿಯು ಅಡ್ವರ್ಟೈಸ್ಮೆಂಟ್ ಮೂಲಕ ನೀಡಲಾಗುತ್ತೆ. ಅಡ್ವರ್ಟೈಸ್ಮೆಂಟ್ ನೀಡಿದಾಗ ನೀವು ಅಪ್ಲೈ ಮಾಡಬಹುದು. ಮೊದಲು ನೀವು ಅಪ್ಲೈ ಮಾಡಿದಾಗ ನಿಮ್ಮ ಇಮೇಲ್ಗೆ ನೋಟಿಫಿಕೇಷನ್ ದೊರೆಯುತ್ತೆ. ಗೆಳೆಯರೇ, ಇದಕ್ಕೂ ಮುಂಚೆ ನಾವು ತಿಳಿಯೋಣ ಗ್ಯಾಸ್ ಏಜೆನ್ಸಿ ರೂಲ್ಸ್ ಏನಿದೆ ಎಂಬುದು. ಮೊದಲಿಗೆ ನಿಮ್ಮ ವಯಸ್ಸು ಇಪ್ಪತ್ತೊಂದರಿಂದ ಅರವತ್ತು ವರ್ಷ ಇರತಕ್ಕದ್ದು. ನೀವು ಸ್ವಾತಂತ್ರ್ಯ ಹೋರಾಟಗಾರ ಆಗಿದ್ದಲ್ಲಿ ನಿಮಗೆ ವಯಸ್ಸು ಅನ್ವಯಿಸುವುದಿಲ್ಲ ಮತ್ತು ಎಸ್ ಸಿ ಎಸ್ ಟಿ ಕಾಸ್ಟ್ಗೆ ರಿಸರ್ವೇಷನ್ ಇದೆ. ಎರಡನೆಯದು, ನಿಮ್ಮ ಸ್ವಂತ ಜಮೀನು ಹೊಂದಿರಬೇಕು. ಇಲ್ಲವಾದಲ್ಲಿ ನೀವು ಲೀಸ್ಗೆ ಜಮೀನನ್ನು ಹೊಂದಿದ್ದರೆ ಅದರ ಡಾಕ್ಯುಮೆಂಟ್ ಹೊಂದಿರತಕ್ಕದ್ದು. ಮೂರನೆಯದಾಗಿ, ಗೋಡನ್ಗಾಗಿ ನಿಮ್ಮ ಜಮೀನು ರಸ್ತೆಯ ಪಕ್ಕದಲ್ಲಿರಬೇಕು. ಇದು ಬಹಳ ಅವಶ್ಯಕತೆ ಹೊಂದಿರುತ್ತೆ ಗೆಳೆಯರೆ. ತದನಂತರ ನೀವು ಅಪ್ಲೈ ಮಾಡಿದ ಮೇಲೆ ನಿಮ್ಮ ಇಂಟರ್ವ್ಯೂವನ್ನು ಮಾಡುತ್ತಾರೆ. ನಿಮ್ಮ ಸೆಲೆಕ್ಷನ್ ಆಗುವ ಮೊದಲೇ ನಿಮ್ಮ ಜಮೀನನ್ನು ಪರಿಶೀಲನೆ ಮಾಡುತ್ತಾರೆ. ಇನ್ನೇನು ರೂಲ್ಸ್ ಇದೆ ಅಂದರೆ, ನೀವಾಗಲಿ ಅಥವಾ ನಿಮ್ಮ ಕುಟುಂಬದ ಸದಸ್ಯನಾಗಲಿ ಆಯಿಲ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರೆ, ಅಂದರೆ ಎಚ್ ಪಿ ಅಥವಾ ಇಂಡಿಯನ್ ಅಥವಾ ಭಾರತ್ ಗ್ಯಾಸ್ ಈ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರೆ ನಿಮಗೆ ಗ್ಯಾಸ್ ಏಜೆನ್ಸಿ ದೊರೆಯುವುದಿಲ್ಲ. ಈಗ ನೋಡೋಣ ಅಪ್ಲೈ ಮಾಡುವುದು ಹೇಗೆ ಎಂಬುದನ್ನು. ಮೊದಲಿಗೆ ನೀವು ಗೂಗಲ್ ವೆಬ್ಸೈಟ್ ಓಪನ್ ಮಾಡಬೇಕು. ನಂತರ ಅದರಲ್ಲಿ W W dot L P G Vitarak dot ಇನ್ನಲ್ಲಿ search ಕೊಡಿ. ಇದರಲ್ಲಿ ರಿಜಿಸ್ಟ್ರೇಷನ್ ಲಿಂಕ್ ಇದೆ, ನೀವು ಓಪನ್ ಮಾಡಿ ರಿಜಿಸ್ಟ್ರೇಷನ್ ಮಾಡಬೇಕಾಗುತ್ತೆ.
ಆನ್ಲೈನ್ ರಿಜಿಸ್ಟ್ರೇಷನ್ನ ಮಾಹಿತಿ ಬೇಕಾದರೆ ಕೆಳಗೆ ಕೊಟ್ಟಿರೋ ಕಾಮೆಂಟ್ ಬಾಕ್ಸ್ನಲ್ಲಿ ಎಸ್ ಅಂತ ಟೈಪ್ ಮಾಡಿ ಗೆಳೆಯರೆ. ಈ ಗ್ಯಾಸ್ ಏಜೆನ್ಸಿಯ ಆನ್ಲೈನ್ ಪ್ರೊಸೆಸ್ನ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತರುತ್ತೇನೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thanks for watching.